ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಒಬ್ಬರದ್ದು ಆರು ಬ್ಲೌಸ್ ಇದೆ. ನಾನು ಅದ್ರಲ್ಲಿ ಒಂದು ಬ್ಲೌಸ್ ಕಟಿಂಗ್ಸ್ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಅಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತೆ ಸಪೋರ್ಟ್ ಮಾಡಿ. ಬನ್ನಿ, ನಾನು ಯಾವ ರೀತಿ ಎಷ್ಟು ಮೆಜರ್ಮೆಂಟ್ದು ಇದು ನೋಡಿಕೊಂಡು ಬ್ಲೌಸ್ ಕಟ್ ಮಾಡೋಣ. ಇದು ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. ಕಟಿಂಗ್ಸ್ಗೆ ಬೇಕಾಗಿರೋಂಥದ್ದು ಸ್ಕೇಲು, ಟೇಪು, ಮಾರ್ಕ್ ಪೀಸು ಮತ್ತು ಕತ್ರಿ. ಇಷ್ಟು ಐಟಮ್ಸ್ ಕಟಿಂಗ್ಸ್ಗೆ ಬೇಕು. ಈಗ ನೆಕ್ಸ್ಟು ನಾವು ಮೆಜರ್ಮೆಂಟ್ ತಗೊಳ್ಳೋಣ, ಎಷ್ಟಿದೆ ನೋಡೋಣ. ನಾವು ರಿಂಗ್ ಪಟ್ಟಿಯಿಂದ ಕಂಕಳವರೆಗೂ ಎಷ್ಟಿದೆ, 12 ಇದೆ. ಇವ್ರದ್ದು 12 ಇದೆ. ನಾವು 14 ತಗೋಬೇಕಾಗುತ್ತೆ. 12 ಇದೆ, ನಾನು 14 ತಗೊಳ್ತೀನಿ. 2 ಇಂಚು ಸ್ಟಿಚ್ಚಿಗೆ. 14 ಇದೆ. ಮತ್ತೆ ಎಡ್ಜಲ್ಲಿ ಇಲ್ಲಿ ಕಟಿಂಗ್ಸ್ ಏನು ಮಾಡ್ಕೊಳ್ಳೋದು ಬೇಡ, ಇದು ಸರಿಯಾಗಿದೆ, ಇದು ಸ್ಟ್ರೈಟ್ ಆಗಿದೆ. ಈಗ 14 ಆಯ್ತು. ಮತ್ತೆ ಬಾಡಿ ಉದ್ದ ಎಷ್ಟಿದೆ ನೋಡೋಣ. ಬ್ಯಾಕ್ ಸೈಡು ಉದ್ದ ಹೀಗೆ ಭುಜದಿಂದ ಸೊಂಟದವರೆಗೂ ಈ ರೀತಿ ಇಟ್ಕೊಳ್ಳೋದು. ಈ ರೀತಿ 14.5 ಇದೆ, 14.5 ಇದೆ. ನಾನು 15.5 ಇಟ್ಕೊಳ್ತೀನಿ. 15 15.5. ಅವ್ರದ್ದು ಡೌನಿಂಗ್ ಬಂದು 2 ಇದೆ. 2 ಇಂಚಿದೆ. ಮತ್ತೆ ಬ್ಯಾಕ್ ಸೈಡು ಡೀಪು 9 ಇದೆ. ನಾವು ಡೌನಿಂಗು 3 ಇಂಚ್ ತಗೊಂಡಿದ್ದೀನಿ ಡೌನಿಂಗು, ಸ್ವಲ್ಪ ಡೀಪ್ ಆಗಿ ಬರಲಿ ಅನ್ನೋಕ್ಕೋಸ್ಕರ. ಮತ್ತೆ ಭುಜ ಬಂದು ಎಷ್ಟಿದೆ? ಭುಜ 3.5 ಇದೆ. ಕಂಕಳಿನ ಸುತ್ತಳತೆ ಬಂದು 6. ಇದೇ ಸುತ್ತಳತೆ 12. ಇದ್ರ ನ್ಯಾರ ನಾವು ಒಂದು 4 ಇಂಚು ಈ ರೀತಿ ಬ್ಯಾಕ್ ಸೈಡ್ ಕಟಿಂಗ್ಸ್ ಮಾರ್ಕಿಂಗ್ ಆಯಿತು. ಈಗ ಕಟ್ ಮಾಡ್ಕೊಳ್ತೀನಿ. ಈಗ ಬ್ಯಾಕ್ ಸೈಡ್ ಕಟಿಂಗ್ಸ್ ಆಯಿತು. ಈಗ ಫ್ರಂಟ್ ಕಡೆದು ಕಟ್ ಮಾಡ್ಕೊಳ್ಳೋಣ ಬನ್ನಿ. ಯಾವ ರೀತಿ ಕಟ್ ಮಾಡ್ಕೊಳ್ತೀನಿ. ಅವ್ರದ್ದು ಭುಜದಿಂದ ಬೆಲ್ಟ್ ಪಟ್ಟಿವರೆಗೂ ಎಷ್ಟು ಉದ್ದ ಇದೆ ನೋಡೋಣ. ಲೆಂತ್ ಫ್ರಂಟ್ ಕಡೆದು ಭುಜದಿಂದ ಬೆಲ್ಟ್ ಪಟ್ಟಿವರೆಗೂ 14 ಇದೆ. ನಾನು 14.5 ಇಡ್ತಾ ಇದ್ದೀನಿ, ಯಾಕಂದ್ರೆ ಸ್ಟಿಚ್ಚಿಗೆಲ್ಲ ಒಂದು ಅರ್ಧ ಇಂಚ್ ಹೋಗುತ್ತಲ್ಲ ಅನ್ನೋಕ್ಕೋಸ್ಕರ 14 ಇಡ್ತಾ ಇದ್ದೀನಿ, 14.5.
14.5 ಇಲ್ಲಿ ಕ್ರಾಸ್ ಆಗಿ ಬೆಲ್ಟ್ ಪಟ್ಟಿ ಇದು ಮಾಡ್ಕೊಳ್ತೀವಲ್ಲ, ಅಲ್ಲಿ 1.5 ಇಂಚು ಈ ರೀತಿ ತಗೊಂಡಿದ್ದೀನಿ. ಇಲ್ಲಿ 1.5 ಇಂಚು ಇಂದ ಹೀಗೆ ತಗೊಂಡು ಇಲ್ಲಿಂದ ಹೀಗೆ 3.5 ಇಂಚಿದು, ಇದು 3.5 ಇಂಚಿಂದ ಈ ರೀತಿ ತಗೊಂಡ್ರೆ ಇದು 2.5, 2.5 ಮಧ್ಯದಿಂದ ಇಲ್ಲಿವರೆಗೂ 2.5. ಇದು ಫಸ್ಟ್ ಈ ರೀತಿ ಶೇಪ್ ತಕೊಳ್ಳೋಣ. ಈ ರೀತಿ ನಾವು ಮೆಜರ್ಮೆಂಟ್ ಮಾಡಿ ಈ ರೀತಿ ನಾವು ಸ್ಟಿಚ್ದು ಕೂರಿಸಿದ್ರೆ ಆ ಕಡೆ ಈ ಕಡೆ ಸ್ಟಿಚ್ ಆಗಲ್ಲ, ಒಂದ್ ಕಡೆ ಚಪಟ್ಟೆ ಇರೋದು ಒಂದ್ ಕಡೆ ಒಂಥರ ಇರೋದು ಅನ್ಸಲ್ಲ, ನೀಟಾಗಿ ಎರಡೂ ಕಡೆ ನೀಟಾಗಿ ಇರುತ್ತೆ. ಮತ್ತೆ ಭುಜ ಬಂದು 3.5 ಇದೆ, ಭುಜ 3.5. ಮಾಮೂಲಿ ಸೇಮ್ ಬ್ಯಾಕ್ ಸೈಡ್ ನಾವ್ ಹೇಗೆ ಕಂಕಳನ್ನ ಕಟ್ ಮಾಡಿದ್ರೆ ಅದೇ ರೀತಿ ಸೇಮ್ ಕಟ್ ಮಾಡ್ಕೊಳ್ಳೋದು. ಸ್ವಲ್ಪ ಚೇಂಜಸ್ ಕಂಕಳು ಮಾತ್ರ ಅಷ್ಟೇನೆ, ಇನ್ನು ಬೇರೆದೆಲ್ಲ ಚೇಂಜಸ್ ಇರುತ್ತೆ. ಬಾಡಿ ಸುತ್ತಳತೆ 12, ಇದೇ ಸುತ್ತಳತೆ 12 ಇದೆ. ಈಗ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಇದು ಶೇಪ್ ಒಂದು 1/4 ಇಂಚು ತಗೋಬೇಕಷ್ಟೇನೆ, 1/4 ಇಂಚು. ಮತ್ತೆ ಮುಂದ್ಗಡೆ ಡೌನಿಂಗು ಡೀಪು ಎಷ್ಟಿದೆ ನೋಡೋಣ. ಮುಂದೆ 7 ಇಂಚಿದೆ, ಇದು 2 ಇಂಚು ಡೌನಿಂಗು 7 ಇಂಚು. ನಾನಿಲ್ಲಿ ಸ್ವಲ್ಪ ಅಗಲವಾಗಿ ಬರಲಿ ಅನ್ನೋಕ್ಕೋಸ್ಕರ ಇಲ್ಲಿ ಡೌನಿಂಗಲ್ಲಿ 2.5 ತಗೊಳ್ತಾ ಇದ್ದೀನಿ. 2.5. ಈಗ ಈ ರೀತಿ ಶೇಪ್ ಮಾಡ್ಕೊಳ್ತೀನಿ. ಈ ರೀತಿ ಶೇಪ್ ಮಾಡಿಕೊಂಡು ಮತ್ತೆ ಇದು ಈ ಮಧ್ಯದಿಂದ ಇಲ್ಲಿಂದ ಇಲ್ಲಿಂದ ಇದ್ರ ಮಧ್ಯದಿಂದ ಈ ರೀತಿ ಇಟ್ಕೊಂಡ್ರೆ ಒಂದ್ ಸೈಡ್ದು ಎರಡೂವರೆ ಎರಡೂವರೆ, ಇದನ್ನು ಅಷ್ಟೇನೆ ಒಂದು ಕಾಲು ಇಂಚು ಸ್ಟಿಚಿಂಗು. ಮತ್ತೆ ಇದ್ರ ನ್ಯಾರದಿಂದ ಈ ರೀತಿ ಇಷ್ಟು ಬರುತ್ತೆ. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಈಗ ಫ್ರಂಟ್ ಕಟಿಂಗು ಆಯ್ತು. ನಾವು ಲೈನಿಂಗ್ ಬಟ್ಟೆನ ನೀಟಾಗಿ ಮೆಜರ್ಮೆಂಟ್ ತಗೊಂಡು ಕಟ್ ಮಾಡ್ಕೊಂಡ್ಬಿಟ್ರೆ ನಾವು ಮೇನ್ ಬಟ್ಟೆನ ಹಾಕಿ ಆರಾಮ್ಸೆ ಕಟ್ ಮಾಡ್ಕೊಂಡು ಆರಾಮ್ಸೆ ಸ್ಟಿಚ್ ಮಾಡ್ಕೋಬೋದು. ಇಲ್ಲಿ ನಾವು ಈ ತರ ನಾಚ್ ಮಾಡ್ಕೊಬೇಕು, ಯಾಕಂದ್ರೆ ಅಲ್ಲಿ ಸ್ಟಿಚ್ ಮಾಡ್ಬೇಕಾದ್ರೆ ಇದು ನಮಗೆ ಬೇಕಾಗುತ್ತೆ. ಹಂಗಾಗಿ ಇವಾಗ ಫ್ರಂಟ್ ಕಡೆದನ್ನು ಆಯ್ತು. ಫಸ್ಟ್ ಎಲ್ಲರೂ ತೋಳು ಕಟ್ ಮಾಡ್ಕೊಳ್ತಾರೆ. ನನ್ಗೆ ಈ ರೀತಿ ಅಭ್ಯಾಸ ಆಗ್ಬಿಟ್ಟಿದೆ. ನಾನು ಫಸ್ಟ್ ಬ್ಯಾಕ್ ಕಟ್ ಮಾಡ್ಕೊಂಡು ಬ್ಯಾಕ್ ಪಾರ್ಟ್ದು ಕಟ್ ಮಾಡಿ, ನೆಕ್ಸ್ಟ್ ಬಂದು ಫ್ರಂಟ್ ಕಡೆ ಕಟ್ ಮಾಡಿ, ನೆಕ್ಸ್ಟ್ ಲಾಸ್ಟಲ್ಲಿ ನಾನು ತೋಳನ್ನು ಕಟ್ ಮಾಡ್ಕೊಳ್ತೀನಿ. ಇವಾಗ ಈ ಬ್ಲೌಸ್ ತೋಳಿನ ಉದ್ದ ಎಷ್ಟಿದೆ, 9 ಇದೆ. ನಾನು ಇದು 9.5 ಇಡ್ತಾ ಇದ್ದೀನಿ, 9.75 ಇಡ್ತೀನಿ, ಯಾಕಂದ್ರೆ ಸ್ಟಿಚ್ಚಿಗೆಲ್ಲ ಹೋಗ್ಬೇಕಲ್ಲ, ಹಂಗಾಗಿ 9.75 ಇಡ್ತೀನಿ. ಅಲ್ಲಿಗೆ 9 ಇವ್ರದ್ದು ಕರೆಕ್ಟ್ ಮೆಜರ್ಮೆಂಟ್ ಇರೋದು 9 ಇದೆ. ನೋಡೋಣ, ಒಂದ್ಸರಿ ಚೆಕ್ ಮಾಡಿ. ಕರೆಕ್ಟ್ ಆಗಿದೆ. ಇಲ್ಲಿ ಒಂದು ಅರ್ಧ ಇಂಚು ಸ್ಟಿಚ್ಚಿಗೆ ಹೋಗುತ್ತೆ, ಇಲ್ಲಿ ಒಂದು ಅರ್ಧ ಇಂಚು ಸ್ಟಿಚ್ಚಿಗೆ ಹೋಗುತ್ತೆ. ಇದು ಸಹ ಕರೆಕ್ಟ್ ಆಗಿದೆ. ಒಂದು ಇಂಚು, ಒಂದು ಕಾಲು ಇಂಚು ಹಿಂಗೆ ಬಂತು. ಇವ್ರದ್ದು ಕಂಕಳಿನ ಸುತ್ತಳತೆ ಎಷ್ಟು 8.5 ಇದೆ. ಬಟ್ಟೆ ಜಾಯಿಂಟ್ ಮಾಡಬೇಕಾಗುತ್ತೆ. ಇಲ್ಲಿ ಈ ರೀತಿ ಬಟ್ಟೆ ಜಾಯಿಂಟ್ ಮಾಡಬೇಕಾಗುತ್ತೆ. ನನ್ನ ತೋಳು ಫಿನಿಶಿಂಗ್ ಮಾಡಬೇಕಾದ್ರೆ ಈ ರೀತಿ ಕೆಳಗಡೆ ಬಟ್ಟೆ ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಬೇಕು. ಪ್ಲೈನ್ ಆದ್ರೆ ನಾನು ಶೇಪ್ ತಕ್ಕೊಳಕ್ ಹೋಗಲ್ಲ, ಯಾಕಂದ್ರೆ ಗೊತ್ತಾಗಲ್ಲ ಅನ್ನೋಕ್ಕೋಸ್ಕರ. ಈ ರೀತಿ ಸ್ವಲ್ಪ ಬ್ಯಾಕ್ ಫ್ರಂಟ್ ಡಿಸೈನ್ ಇದೆ, ಗೊತ್ತಾಗುತ್ತೆ, ಹಂಗಾಗಿ ನಾನು ಇದು ಶೇಪ್ ಸಹ ತಕ್ಕೊಂಡೆ.
ಶೇಪು ಆಯ್ತು. ಈಗ ನೆಕ್ಸ್ಟ್ ಬಂದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಕಟ್ ಮಾಡ್ಕೊಳ್ತೀನಿ. ಡಬಲ್ ಪಟ್ಟಿ ಇದು ಸಾರಿ ಬೆಲ್ಟ್ ಪಟ್ಟಿ ಆಮೇಲೆ ಕಟ್ ಮಾಡ್ಕೊಳ್ತೀನಿ. ಈಗ ಬ್ಯಾಕು ಫ್ರಂಟು ಆಯ್ತು. ಈಗ ಮೇನ್ ಬಟ್ಟೆ ಮೇಲೆ ಈ ತರ ಲೈನ್ ಲೈನ್ಸ್ ಇದ್ರೆ ಆರಾಮಾಗಿ ಇಟ್ಕೊಂಡು ನಾವು ಕಟ್ ಮಾಡ್ಕೊಬೋದು. ಅದು ಏನಾದ್ರು ಡಿಸೈನ್ ಬಳ್ಳಿ ಎಲೆಗಳು ಎಲ್ಲ ಇದ್ರೆ ನೋಡ್ಕೊಂಡು ನಾವು ಹುಷಾರಾಗಿ ಕಟ್ ಮಾಡ್ಕೊಬೇಕಾಗುತ್ತೆ. ಯಾಕಂದ್ರೆ ಉಲ್ಟಾ ಪಲ್ಟಾ ಆದ್ರೂ ಬ್ಲೌಸ್ ಅಷ್ಟು ಲುಕ್ ಆಗಿ ಅನ್ಸಲ್ಲ. ಇದು ಸ್ಟ್ರೈಟ್ ಸ್ಟ್ರೈಟು ನಕ್ಕಿ ತರ ಡಿಸೈನ್ ಇದೆ. ಇದು ಸ್ಟ್ರೈಟ್ ಆಗಿ ಇಟ್ಕೊಂಡು ಕಟ್ ಮಾಡ್ಕೋಬಹುದು ಆರಾಮಾಗಿ. ಹೂವಿನ ಬ್ಲೌಸ್ ಪೀಸ್ಗಳು ಏನಾದ್ರು ಇದ್ರೆ ಅಂತೂ ಹುಷಾರಾಗಿ ನೋಡಿ ನೆನಪಿಂದ ಕಟ್ ಮಾಡ್ಕೊಬೇಕು. ಒಂದ್ಸಲಿ ಕಟ್ ಮಾಡ್ತಾ ಮಾಡ್ತಾನೆ ಗೊತ್ತಾಗಲ್ಲ, ಮರ್ತೋಗ್ಬಿಡ್ತೀವಿ. ಈಗ ಬ್ಯಾಕು ಸಹ ಆಯ್ತು.
ಅದ್ರ ಮೇಲೆ ಇಟ್ಕೊಂಡು ಈ ರೀತಿ ನಾವು ಕಟ್ ಮಾಡ್ಕೋಬೇಕು. ಫ್ರಂಟ್ ಪಾರ್ಟ್ದು ಕಟಿಂಗ್ ಆಯಿತು. ನೆಕ್ಸ್ಟ್ ಬಂದು ತೋಳು. ಇದಕ್ಕೂ ಸೈಡಲ್ಲಿ ಸಾಲ್ಟೇಜ್ ಆದ್ರೆ ಬಟ್ಟೆ ಕೊಟ್ಕೊಬೇಕಾಗುತ್ತೆ. ತೋಳುನು ಕಟಿಂಗ್ಸ್ ಆಯಿತು. ಈಗ ಇದ್ರಲ್ಲೇ ನಾನು ಬೆಲ್ಟ್ ಪಟ್ಟಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ.
ಈ ರೀತಿ ನಾವು 4 ಪೀಸ್ ನಂತರ ಈ ರೀತಿ ಮಡಚ್ಕೊಂಡು ಬೆಲ್ಟ್ ಪಟ್ಟಿನ ಉಕ್ಸ್ ಕಡೆ ಮೆಜರ್ಮೆಂಟ್ ತಗೋಬೇಕಾಗುತ್ತೆ. ಉಕ್ಸ್ ಕಡೆ ಮೆಜರ್ಮೆಂಟು ಇದು ಕರೆಕ್ಟ್ ಇರೋದು 3.5 ಇದೆ. ನಾನು 4 ಇಡ್ತೀನಿ. 4 ಇಂಚು ಮಾರ್ಕ್ ಮಾಡಿಕೊಂಡು ಈ ರೀತಿ 4 ಪಾಯಿಂಟ್ ಮಾಡಿದ ಕಡೆಯಿಂದ ಇಲ್ಲಿಗೆ 5.5, 5.5 ಕೆಳಗಡೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಮತ್ತೆ ಈ 5.5ಯಿಂದ ನೆಕ್ಸ್ಟ್ ಇಲ್ಲಿ 5.5 ಈ ರೀತಿ ಕೆಳಗಡೆ ನಾವು ಮಾರ್ಕ್ ಮಾಡಿಕೊಂಡು ನಾವೀಗ ಶೇಪ್ ತಗೋಬೇಕಾಗುತ್ತೆ. ಆಗ ಇದು ಕರೆಕ್ಟಾಗಿ ಬರುತ್ತೆ. ಇದು ಈ ರೀತಿ ನಾವು ಬೆಲ್ಟ್ ಪಟ್ಟಿ ರೆಡಿ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಕೂರುತ್ತೆ. ನಾನು ಸ್ಟಿಚ್ ಮಾಡಬೇಕಾದ್ರೆ ಕಾಟನ್ ಬಟ್ಟೆ ಕೊಟ್ಟು ನಾನು ಜಾಯಿಂಟ್ ಮಾಡ್ಕೊಳ್ತೀನಿ. ಇದು ಬೆಲ್ಟ್ ಪಟ್ಟಿನ ಆಯಿತು. ನಾನು ಆದರೆ ಸ್ಟಿಚಿಂಗ್ ವಿಡಿಯೋ ಹಾಕ್ತೀನಿ, ಇಲ್ಲ ಅಂದರೆ ಸ್ಟಿಚ್ ಆದಮೇಲೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಬಟ್ಟೆಗಳು ತುಂಬ ಇದೆ, ವಿಡಿಯೋ ಮಾಡಿಕೊಂಡು ಎಲ್ಲ ಮಾಡೋಕ್ಕಲ್ಲ, ಕಷ್ಟ ಆಗುತ್ತೆ. ಹಂಗಾಗಿ ಯಾವ ರೀತಿ ಆಗುತ್ತೆ ನೋಡ್ಕೊಂಡು ನಾನು ವಿಡಿಯೋ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ಇದು ಎದೆ ಸುತ್ತಳತೆ 12 ಇಂಚಿದೆ. ನಾನು ಎಕ್ಸ್ಟ್ರಾ ಒಂದೆರಡು ಇಂಚ್ ಇಟ್ಟಿದ್ದೀನಿ. 14 ಇಂಚ್ ಎದೆ ಸುತ್ತಳತೆ ಇಟ್ಟು ಈ ಬ್ಲೌಸ್ ಕಟಿಂಗ್ ಮಾಡಿರೋದು. ಅಲ್ಲಿಗೆ ಎಷ್ಟಾಗುತ್ತೆ? 24, 4 4 8, 48 ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗ್ ಇದು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.